अस्सलाम वालेकुम नाज़रीन, आप देख रहे हैं आपका अपना Kolar true news channel.
ಅಸಿಸ್ಟೆಂಟ್ ಹೇಳ್ತಾರೆ ಮಾಹಿತಿ ಇದೆ ಅಂತ ಹೇಳಿ. change ಮಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಹಿಂಗೆ ಅದನ್ನು ನೆನೆ ಬಿಟ್ಟು ನಿಲ್ತಿದ್ರೆ ನಾಳೆ ದಿವಸ ಕಾನೂನು ನೀವೇ ತರ್ತೀರಾ, ಹದಿನಾಲ್ಕು ದಿನನೂ ಹದಿನೈದು ದಿನನೂ ಮ್ಯಾಪಿಂಗ್ ಆಗಬಾರ್ದು.
आपके अपने चैनल की तरफ से जो तस्वीरात देख रहे हैं, ये डिस्ट्रिक्ट ताल्लुक ऑफिस में एस I R के कुछ मालूमात करने के लिए
ನನ್ನ ಹೆಸರು ನಾವು ನಿಮ್ಮ ಪ್ರಕಾರ
ಗಮನಕ್ಕಿದೆ ಅಂದ್ರೆ ಅವ್ರು ನಮ್ ನೆನ್ಪಿಟ್ಟಿದಾರ?
शहर के एक्स सी एम सी
ಯಾರು
ನನ್ ಗಮನಕ್ಕೆ ನಂದು ಇನ್ನೂರ ಎಪ್ಪತ್ತೈದು ಪಿ ಎಸ್ ಬರುತ್ತೆ.
प्रेसिडेंट जनाब अफरोज़ पाशा तहसीलदार मैडम से बात करते हुए आप देख सकते हैं आपके अपने चैनल की तरफ से।
ರೀಚ್
ತಾಲೂಕು ದಂಡಾಧಿಕಾರಿ ನನಗೆ ಗೊತ್ತಿದೆ, ಅರ್ಥ ಆಯ್ತಾ?
तहसीलदार मैडम का ऐसे लोगों से बात करने का इशारा ऐसा लगता है कि शहर
ನೀವು ನಿಮ್ಮ ಕೆಲಸ
ಹಲೋ, ನೀವೇನ್ ಮಾತಾಡ್ತಾ ಇದ್ದೀರಾ ಮಾತಾಡಿ.
में माइनॉरिटी के कुछ भी
ಒಂದ್ ಸೆಕೆಂಡ್ ಇರಿ.
ನೂರ
हालात को लेकर
ನೀವ್ ಹೇಳೋದಕ್
ತೊಂಬತ್ತೈದಕ್ಕೆ
तहसीलदार ऑफिस
ಮುಂಚೆ ನಾನು
ಕೇಳಿ ಮೇಡಮ್,
में
ನೀವು
ಕೇಳಿ ಮೇಡಮ್,
एक मामूली सा
ನಾನು ಹೇಳ್ತೀನಿ, ಆಮೇಲೆ ನೀವ್ ನೀವ್ ಹೇಳಿ.
ಹೇಳಿ ಹೇಳಿ ಮೇಡಮ್.
इंसान जाकर इंसाफ नहीं मांग सकता, ऐसा वहाँ के तहसीलदार मैडम को बात करने के लहजे को देखकर मालूम होता है।
ನಮ್ಮಲ್ಲಿ town limits one forty five P S ಅಲ್ಲಿ ಮ್ಯಾಪಿಂಗ್ ಕಡಿಮೆ ಆಗಿದೆ ಅಂದ್ಬಿಟ್ಟು ನಾವೇ ಬಂದು ಅಪ್ರೋಚ್ ಮಾಡ್ತೀವಿ.
तो आप देख सकते हैं वहाँ के सारे तस्वीरात आपके अपने चैनल की तरफ है।
ಸಮುದಾಯದವರು ಮೈನಾರಿಟೀಸ್ ಲೀಡರ್ಸ್ ಏನಿದ್ದಾರೆ ಎಲ್ಲರೂ ಕೂಡ ಅಲಮಿನ್ ಕಾಲೇಜಲ್ಲಿ ಸಭೆನೂ ಮಾಡ್ತೀವಿ.
तहसीलदार ऐसा होना चाहिए कि कोई भी मामूली आदमी उनसे मुलाकात करके होने वाले जुल्म के ख़िलाफ़ इंसाफ मांगे तो उसे ऐसे हालात पर आदमी का साथ नरमी से बात करने को बात करते हुए हालात को सुधारने का काम तहसीलदार का होना चाहिए।
ಸಭೆ ಮಾಡಿ ಲೀಡರ್ಸ್ ಎಲ್ಲ ಹೇಳಿ ಮಸೀದಿಗಳಲ್ಲಿ ಅನೌನ್ಸ್ಮೆಂಟು ಮಾಡ್ತಾರೆ ಬಂದು ಮ್ಯಾಪಿಂಗ್ ಮಾಡಿ ಅಂತ. ಒಬ್ರಿಗೆ ಅಸಿಸ್ಟ್ ಮಾಡೋಕ್ಕಾಗಲ್ಲ, ಕೆಲವ್ರಿಗೆ ನಾವು ಟೆಕ್ನಿಕಲಿ ಮಾಡೋಕ್ಕಾಗಲ್ಲ ಅನ್ನೋರಿಗೆ ನಾವೇ ಒಬ್ರೊಬ್ರು ವಿ ಎಸ್ ನ ಕೊಟ್ಟಿದ್ದೀವಿ. ಒನ್ ನೈಂಟಿ ಒಂದ್ ಏನ್ ಹೇಳ್ತಿದ್ದೀರಾ, ಇದು ನಮ್ ಗಮನಕ್ಕಿಲ್ಲ. ಒನ್ ತರ್ಟಿ ಫೈವ್ ನಿನ್ನೆ ಇಮಿಡಿಯೇಟ್ ನಮ್ಗೆ ಮೆಸೇಜ್ ಬಂತು, ಅದನ್ನ ರೀಪ್ಲೇಸ್ ಮಾಡಿ ಅಂತ ಬಿ ಎಲ್ ಅವ್ರಿಗೆ ನಾವು ಹಾಕಿದ್ದೀವಿ.
यहाँ ऐसा नहीं हो रहा है। शहर के एक सी एम सी एक्स एक वक्त के सियासतदान जो शहर की सियासत को अपने हाथों की लकीरों पर चलाते थे, आज उन्होंने
ನೀವು ಒನ್ ನೈಂಟಿ ಒನ್ ಯಾಕೆ ಹೇಳ್ತಿದ್ದೀರಾ? ಅಲ್ಲಿರೋರು ಮಾಡಿಲ್ಲ ಅಂದ್ರೂ ಪಕ್ಕದಲ್ಲಿರೋ ಬಿ ಎಲ್ ಅವ್ರ ಅಸಿಸ್ಟೆನ್ಸ್ ತಗೊಂಡು ಅವ್ರು ಮಾಡ್ತಾ ಇದ್ದಾರೆ. ಈಗ ಹೇಳಿ, ನಿಮ್ಮಿಂದ ಅರ್ಜಿ ಏನಿದೆ?
ಈಗ ಈಗ ನಿಮ್ಮ ಅಸಿಸ್ಟೆಂಟ್ ಬಂದು ಕೇಳಿದ್ರೆ ಆಗ್ತಿಲ್ಲ ಅಂತೇಳಿ ಮೇಡಮ್ ಗಮನಕ್ಕೂ ನೂರು ಸತಿ ತಂದಿದ್ದೀವಿ, ನಾವು
तहसीलदार के साथ एस I R के जो बी एल ओस को
ಯಾರು ಬಿ ಎಲ್ ಒ?
ತಂದಿದ್ದೀವಿ.
शहंशाह नगर महालक्ष्मी लेआउट में जो एक
ಯಾರು ಗೌತಮ್ ಅಂತ.
ಗೌತಮ್ ರಾಜ್.
ಈಗ
बी एल ओ को
ಒಂದ್ second,
ಅದನ್ನ ನಾವು ಹೇಳಿದ್ರೆ
मुंतखब किया गया था, वो
ಒಂದ್ ಸೆಕೆಂಡ್,
ನಮ್ಗೆ ಇಲ್ವೇ ಅಂದ್ರು,
काम ना करने
ಒಂದ್ ಸೆಕೆಂಡ್.
ಈ
ಅವ್ರು ಬಿ ಎಲ್
की वजह से मालूम
ತರ ನೀವು
ಅಲ್ಲ, ಒಂದ್ ಸೆಕೆಂಡ್ ಇರಿ.
करने की
ಕೇಳ್ತಿದ್ದೀವಿ.
ಅವ್ರು ನಿಮ್ಗೆ ಸಂಬಂಧಪಟ್ಟವರಲ್ಲ, ಅವ್ರು ನಮ್ಗೆ ಸಂಬಂಧಪಟ್ಟವರು.
वजह तहसीलदार बताने लगे और जो काम होना था वो बड़ी सुस्ती से हो रहा है, तो पूरी बात तफसील से बता रहे थे।
ಆತ ನಮ್ಮ ವಿಲೇಜ್ ಅಕೌಂಟೆಂಟ್. ಯಾಕೆ ವಿಲೇಜ್ ಅಕೌಂಟೆಂಟ್ ನ ಹಾಕಿದ್ದಾರೆ ಅಂದ್ರೆ, ಅಲ್ಲಿ ಬಿ ಎಲ್ ಅವ್ರಿಗೆ ನಾವು ಜಾರಿ ಮಾಡಿದ್ವಿ, ಅವ್ರು ತಗೊಂಡಿಲ್ಲ. ಮೊದಲು ಜಾರಿ ಮಾಡಿರೋ ಅವ್ರು ತಗೊಂಡಿಲ್ಲ.
तो तहसीलदार मैडम ने आधी अधूरी बात सुनने सुनते हुए फ़ोन का बहाना बनाकर तहसीलदार वहाँ से चले जाना कुछ अच्छा नहीं लगता।
ನಮ್ ರೆವೆನ್ಯೂ ಅಫಿಷಿಯಲ್ಲೇ ಹಾಕಿ ನಾವು ಎಮರ್ಜೆನ್ಸಿ ಇದೆ ಅಂತ ಮಾಡ್ಸಿದ್ರೆ ಮೂರ್ ಪರ್ಸೆಂಟ್ ಇತ್ತು, ಈಗ ಹದಿನೆಂಟು ಪರ್ಸೆಂಟ್ ಮಾಡಿದ್ದಾನೆ. ಎ ಸಿ ಅವರು ವಿಸಿಟ್ ಮಾಡಿದ್ದಾರೆ. ಆಮೇಲೆ ಯಾವ್ದು ದರ್ಗಾ ಕೀಲ್ಕೋಟೆ ಹತ್ರನೋ ಎಲ್ಲ ಲಾಸ್ಟ್ ಟೈಮ್ ಬಂದಿದೆ.
तो आप देख सकते हैं आपके अपने चैनल की तरफ से पहले तस्वीरात गौर से देख लें, उसके बाद वहाँ पर जो बातें हो रही हैं, क्या बातें हो रही हैं, कि ये किस वजह से यहाँ पर बातें कर रहे हैं।
ನಾನ್ ವಿಸಿಟ್ ಮಾಡಿದಾಗ ಅಲ್ಲಿ ಎನ್ರೋಲ್ಮೆಂಟ್ ನಡೀತಿತ್ತು. ಫಯಾಜ್ ಅಂತ ಒಬ್ರು ಬಿ ಎಲ್ ಒ, ಆಮೇಲೆ ಇವ್ರು ಮಾಡ್ತಾ ಇರೋದು. ಬೇಕಂದ್ರೆ ನೀವು ಫೋಟೋಗ್ರಾಫ್ ನೀವು ಮೀಡಿಯಾದವ್ರು ಕರ್ಕೊಂಡ್ ಬಂದಿದ್ದೀರಾ. ಗೌತಮ್ ರಾಜ್ ಮಾಡ್ತಾ ಇರೋದು ಕೂಡ ಕಂಡು ಬಂದಿದೆ.
जो एस I R जो वोटर I D की मैपिंग का काम चल रहा है, तो कुछ इलाकों में
ನೀವು ಅವ್ರು ಸರಿ ಮಾಡ್ತಿಲ್ಲ ಅಂತ ಹೇಳ್ತಿದ್ದೀರಲ್ಲ, ಅದು ಅರ್ಜಿ ಕೊಡಿ, ನಾವು ಆಕ್ಷನ್ ಇನಿಷಿಯೇಟ್ ಮಾಡ್ತೀವಿ. ಬಟ್ ಗೌತಮ್ ರಾಜ್
ನಿಮ್ಮಿಂದ
माइनॉरिटी के ख़ासकर इलाकों में
ಮಾಡ್ಬೇಕಂದ್ರೆ
ಅರ್ಜಿ ಕೊಡ್ಲಿ ಅಂತ ಹೇಳಿ ಹೇಳ್ತಕ್ಕಂಥ ಎಕ್ಸ್ಪೆಕ್ಟೇಷನ್ ನನಗಿರ್ಲಿಲ್ಲ ಮೇಡಮ್.
बहुत सुस्ती से चल रहा है। हमने अपनी आंखों से देखा कि औरतें अपने बच्चों को ऑटो में लिए हुए दर बदर B L O को ढूंढलाते हुए ढूंढते हुए कभी स्कूल, कभी आंगनबाड़ी स्कूल, कभी जहाँ पर वोट डाला करते हैं वहाँ तो घूमते हुए हमने ख़ुद अपने आंखों से देखा है।
ನಾನು ಮೂರ್ನಾಲ್ಕು ದಿವಸ ಹಿಂದ್ಗಡೆ ನಿಮ್ಗೆ ಫೋನ್ ಮಾಡಿದ್ದೀನಿ, ನೀವು ಫೋನ್ ಲಿಫ್ಟ್ ಮಾಡೋದಿಲ್ಲ, ನಿಮ್ಮ ಅಧಿಕಾರಿಗಳು lift ಮಾಡೋದಿಲ್ಲ, ಕಂಪ್ಲೇಂಟ್ ಹೇಳಿದ್ರೆ ಕೇಳೋದಿಲ್ಲ, ನೀವು ಹಿಂಗೆ ಹೋಗ್ತಾ ಇರ್ತೀರಿ. ನಿಮ್ಗೆ ಈ ರೀತಿ ನಡೆಯೋದಿಲ್ಲ ಮೇಡಮ್, ಇದು ಜಾಸ್ತಿ ದಿನ ನಡೆಯೋದಿಲ್ಲ, ಇದು ಸರ್ಕಾರಿ ಕೆಲಸ ಈ ರೀತಿ ಎಲ್ಲ ಮಾಡಿದ್ರೆ ನಡೆಯೋದಿಲ್ಲ ಇದು.
तो इसको देखते हुए ex C M C president जनाब अफरोज़ पाशा ने तहसीलदार से मुलाकात करके ये हालात को मालूम करने लगे, तो इनकी आधी अधूरी बात सुनते हुए फ़ोन का बहाना बनाकर जाते हुए आप देख सकते हैं आपके अपने चैनल की तरफ से।
ಅಸಿಸ್ಟೆಂಟ್ ಹೇಳ್ತಾರೆ ಮಾಹಿತಿ ಇದೆ ಅಂತ ಹೇಳಿ. ಚೇಂಜ್ ಮಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಹಿಂಗೆ ಅದನ್ನು ನೆನೆ ಬಿಟ್ಟು ನಿಲ್ತಿದ್ರೆ ನಾಳೆ ದಿವಸ ಕಾನೂನು ನೀವೇ ತರ್ತೀರಾ, ಹದಿನಾಲ್ಕು ದಿನನೂ ಹದಿನೈದು ದಿನನೂ ಮ್ಯಾಪಿಂಗ್ ಆಗಬಾರ್ದು. ನನ್ನ ಹೆಸರು ನಾವು ನಿಮ್ಮ ಪ್ರಕಾರ
ನಿಮ್ ಗಮನಕ್ಕಿದೆ ಅಂದ್ರೆ ಅವ್ರು ನಮ್ ನೆನ್ಪಿಟ್ಟಿದಾರ?
ಯಾರು
ನನ್ ಗಮನಕ್ಕೆ ನಂದು ಇನ್ನೂರ ಎಪ್ಪತ್ತೈದು ಪಿ ಎಸ್ ಬರುತ್ತೆ. ರೀಚ್ ಇಂಡಿವಿಜುವಲ್.
ತಾಲೂಕು ದಂಡಾಧಿಕಾರಿ ನನಗೆ ಗೊತ್ತಿದೆ, ಅರ್ಥ ಆಯ್ತಾ? ನಿಮ್ಮ ಕೆಲಸ ಸುಮ್ಮನಿರು.
ಹಲೋ, ನೀವೇನ್ ಮಾತಾಡ್ತಾ ಇದ್ದೀರಾ ಮಾತಾಡಿ. ಒಂದ್ ಸೆಕೆಂಡ್ ಇರಿ. ನಮ್ ನೀವ್ ಹೇಳೋಕ್ಕೂ ಮುಂಚೆ ನಾನೇ ನೀವು ನಾನು ಹೇಳ್ತೀನಿ, ಆಮೇಲೆ ನೀನ್ ನೀವ್ ಹೇಳಿ.
ನೂರ ತೊಂಬತ್ತೈದು ಕೇಳಿ ಕೇಳಿ ಮೇಡಮ್, ಕೇಳಿ ಮೇಡಮ್, ಹೇಳಿ ಹೇಳಿ ಮೇಡಮ್.
ನಮ್ಮಲ್ಲಿ town limits one forty five P S ಅಲ್ಲಿ ಮ್ಯಾಪಿಂಗ್ ಕಡಿಮೆ ಆಗಿದೆ ಅಂದ್ಬಿಟ್ಟು ನಾವೇ ಬಂದು ಅಪ್ರೋಚ್ ಮಾಡ್ತೀವಿ. ಸಮುದಾಯದವರು, ಮೈನಾರಿಟೀಸ್ ಲೀಡರ್ಸ್ ಏನಿದ್ದಾರೆ ಎಲ್ಲರೂ ಕೂಡ ಅಲಮೀನ್ ಕಾಲೇಜಲ್ಲಿ ಸಭೆನೂ ಮಾಡ್ತೀವಿ. ಸಭೆ ಮಾಡಿ ಲೀಡರ್ಸ್ ಎಲ್ಲ ಹೇಳಿ ಮಸೀದಿಗಳಲ್ಲಿ ಅನೌನ್ಸ್ಮೆಂಟು ಮಾಡ್ತಾರೆ, ಬಂದು ಮ್ಯಾಪಿಂಗ್ ಮಾಡಿ ಅಂತ. ಒಬ್ರಿಗೆ ಅಸಿಸ್ಟ್ ಮಾಡಕ್ಕಾಗಲ್ಲ, ಕೆಲವ್ರಿಗೆ ನಾವು ಟೆಕ್ನಿಕಲಿ ಮಾಡಕ್ ಆಗಲ್ಲ ಅನ್ನೋರ್ಗೆ ನಾವೇ ಒಬ್ರೊಬ್ರು ಬಿ ಎಸ್ ನ ಕೊಟ್ಟಿದೀವಿ. ಒನ್ ನೈಂಟಿ ಒಂದ್ ಏನ್ ಹೇಳ್ತಿದ್ದೀರಾ, ಇದು ನಮ್ ಗಮನಕ್ಕಿಲ್ಲ. ಒನ್ ತರ್ಟಿ ಫೈವ್ ನಿನ್ನೆ ಇಮಿಡಿಯೇಟ್ ನಮ್ಗೆ ಮೆಸೇಜ್ ಬಂತು, ಅದ್ರ ರೀಪ್ಲೇಸ್ ಮಾಡಿ ಅಂತ ಬಿ ಎಲ್ ಅವ್ರಿಗೆ ನಾವು ಹಾಕಿದೀವಿ. ನೀವು ಒನ್ ನೈಂಟಿ ಒನ್ ಯಾಕೆ ಹೇಳ್ತಿದ್ದೀರಾ? ಅಲ್ಲಿರೋರು ಮಾಡಿಲ್ಲ ಅಂದ್ರೂ ಪಕ್ಕದಲ್ಲಿರೋ ಬಿ ಎಲ್ ಅವ್ರ ಅಸಿಸ್ಟೆನ್ಸ್ ತಗೊಂಡು ಅವ್ರು ಮಾಡ್ತಾ ಇದ್ದಾರೆ. ಹ್ಮ್ ಈಗ ಹೇಳಿ, ನಿಮ್ಮಿಂದ ಅರ್ಜಿ ಏನಿದೆ ನನ್ಗೆ?
ಈಗ ಈಗ ನಿಮ್ಮ ಅಸಿಸ್ಟೆಂಟ್ ಬಂದು ಕೇಳಿದ್ರೆ ನಾನು ಆಗ್ತಿಲ್ಲ ಅಂತೇಳಿ ಮೇಡಮ್ ಗಮನಕ್ಕೂ ನೂರು ಸತಿ ತಂದಿದ್ದೀವಿ, ನಾವು ಅವ್ರ ಹೇಳಿದ್ದೀವಿ.
ಯಾರು B L O?
ಯಾರು ಗೌತಮ್ ಅಂತೇಳಿ.
Gautam Raj.
ಈಗ ಅದನ್ನ ನಾವು ಹೇಳಿದ್ರೆ ನಮ್ಮ ಲೀಡರ್ ನೀವು ಅಲ್ಲ, ನೀವು ಲೀಡರ್ ಅಂತ ಕರಿತೀವಿ.
One second, one second, one second. ಅವ್ರು ಬಿ ಎಲ್ ಅಲ್ಲ, ಒಂದ್ ಸೆಕೆಂಡ್ ಇರಿ. ಅವ್ರು ನಿಮಗ್ ಸಂಬಂಧಪಟ್ಟವ್ರಲ್ಲ, ಅವ್ರು ನಮಗೆ ಸಂಬಂಧಪಟ್ಟಿರೋರು.
ಹೌದು,
ಆತ ನಮ್ಮ ವಿಲೇಜ್ ಅಕೌಂಟೆಂಟ್. ಯಾಕೆ ವಿಲೇಜ್ ಅಕೌಂಟೆಂಟ್ ನ ಹಾಕಿದ್ದಾರೆ ಅಂದ್ರೆ, ಅಲ್ಲಿ ಬಿ ಎಲ್ ಅವ್ರಿಗೆ ನಾವು ಜಾರಿ ಮಾಡಿದ್ವಿ, ಅವ್ರು ತಗೊಂಡಿಲ್ಲ. ಮೊದ್ಲು ಜಾರಿ ಮಾಡಿರೋ ಅವ್ರು ತಗೊಂಡಿಲ್ಲ. ನಮ್ ರೆವೆನ್ಯೂ ಅಫಿಷಿಯಲ್ನೇ ಹಾಕಿ ನಾವ್ ಎಮರ್ಜೆನ್ಸಿ ಇದೆ ಅಂತ ಮಾಡ್ಸಿದ್ವಿ. ಮೂರ್ ಪರ್ಸೆಂಟ್ ಇತ್ತು, ಈಗ ಹದಿನೆಂಟು ಪರ್ಸೆಂಟ್ ಮಾಡಿದಾನೆ. ಎ ಸಿ ಅವರು ವಿಸಿಟ್ ಮಾಡಿದ್ದಾರೆ. ಆಮೇಲೆ ಯಾವ್ದದು ದರ್ಗಾ ಪೀಲ್ಕೋಟೆ ಹತ್ರನೋ ಎಲ್ಲ ಲಾಸ್ಟ್ ಟೈಮ್ ಬಂದಿದೆ. ನಾನ್ ವಿಸಿಟ್ ಮಾಡಿದಾಗ ಅಲ್ಲಿ ಎನ್ರೋಲ್ಮೆಂಟ್ ನಡೀತಿತ್ತು. ಫಯಾಜ್ ಅಂತ ಒಬ್ರು ಬಿ ಎಲ್ ಒ, ಆಮೇಲೆ ಇವ್ರು ಮಾಡ್ತಾ ಇರೋದು. ಬೇಕಂದ್ರೆ ನಿಮ್ ಫೋಟೋಗ್ರಾಫ್ ನಿಮ್ ಮೀಡಿಯಾದವ್ರು ಕರ್ಕೊಂಡ್ ಬಂದಿದ್ದೀರಾ. ಗೌತಮ್ ರಾಜ್ ಮಾಡ್ತಾ ಇರೋದು ಕೂಡ ಕಂಡು ಬಂದಿದೆ. ನೀವು ಅವ್ರು ಸರಿ ಮಾಡ್ತಿಲ್ಲ ಅಂತ ಹೇಳ್ತಿದ್ದೀರಲ್ಲ, ಅದು ಅರ್ಜಿ ಕೊಡಿ, ನಾವು ಆಕ್ಷನ್ ಇನಿಶಿಯೇಟ್ ಮಾಡ್ತೀವಿ. ಬಟ್ ಗೌತಮ್ ರಾಜ್ ಮಾಡ್ಬೇಕಾದ್ರೆ
ನಿಮ್ಮಿಂದ ಅರ್ಜಿ ಕೊಡ್ರಿ ಅಂತೇಳಿ ಹೇಳ್ತಕ್ಕಂಥ ಎಕ್ಸ್ಪೆಕ್ಟೇಷನ್ ನನಗಿರ್ಲಿಲ್ಲ ಮೇಡಮ್. ನಾನು ಮೂರ್ನಾಲ್ಕು ದಿವಸದ ಹಿಂದ್ಗಡೆ ನೀವು ಫೋನ್ ಮಾಡಿದ್ದೀನಿ, ನೀವು ಫೋನ್ ಲಿಫ್ಟ್ ಮಾಡೋದಿಲ್ಲ, ನಿಮ್ಮ ಅಧಿಕಾರಿಗಳು ಲಿಫ್ಟ್ ಮಾಡೋದಿಲ್ಲ, ಕಂಪ್ಲೇಂಟ್ ಹೇಳಿದ್ರೆ ಕೇಳೋದಿಲ್ಲ, ನೀವು ಹಿಂಗೆ ಹೋಗ್ತಾ ಇರ್ತೀರಿ.
ಹಲೋ ಹಲೋ ಹಾ ಹೇಳಿ ದೇವಪ್ಪ,
ನಿಮ್ಗೆ ಈ ರೀತಿ ನಡೀತಾ ಇದ್ರೆ ನಡೆಯೋದಿಲ್ಲ ಮೇಡಮ್, ಇದು ಜಾಸ್ತಿ ದಿನ ನಡೆಯೋದಿಲ್ಲ.
ಹೇಳಿ ದೇವಪ್ಪ.
ಇದು ಸರ್ಕಾರಿ ಕೆಲಸ ಈ ರೀತಿ ಎಲ್ಲ ಮಾಡಿದ್ರೆ ನಡೆಯೋದಿಲ್ಲ ಇವು. ಅಯ್ಯೋ,
ಇವಾಗ ನೀವೇನು ಇವರಿಗೆ ತಹಸೀಲ್ದಾರ್ ಮಾತಾಡ್ತಾ ಇದ್ರು, ಅದೇನಂತ ಗೊತ್ತಾಗಿಲ್ಲ ನನಗೆ, ಏನು ವಿಷಯ ಅದು?
ಕೋಲಾರ ನಗರದ ನೂರ ತೊಂಬತ್ತೊಂದನೇ ಬೂತ್ನ ಬಿ ಎಲ್ ಒ ಅಂಥೇಳಿ ಗೌತಮ್ ಅಂಥೇಳಿ ಇವರು ನಿಯೋಜನೆ ಮಾಡಿದ್ದಾರೆ ವೋಟರ್ ಲಿಸ್ಟ್ನ ಮ್ಯಾಪಿಂಗ್ ಮಾಡೋದಕ್ಕೆ. ಆತ ಯಾವುದೇ ಕಾರಣಕ್ಕೆ ಫೀಲ್ಡ್ಗೆ ಬಂದು ಕೆಲಸ ಮಾಡ್ತಿಲ್ಲ ಅಂಥೇಳಿ ಈಗ ಆತನ ಬಗ್ಗೆ ಮಾಹಿತಿ ಕೊಡೋಣ ಅಂತ ತಹಸ ತಹಸೀಲ್ದಾರ್ ಆಫೀಸ್ಗೆ ಬಂದಿದ್ದೆ ನಾನು. ತಹಸೀಲ್ದಾರ್ ಅವರ ಉದ್ದಟತನದ ನಡೆ ನೋಡಿ ನನಗೆ ನಮ್ಮ ತಾಲೂಕಲ್ಲಿ ಇಂಥ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರಾ ಅಂಥೇಳಿ ದಿಗ್ಭ್ರಮೆ ಆಯಿತು. ಈಗ ಆ ಎಮ್ಮನಿಗೆ ನಾವು ತಹಸೀಲ್ದಾರ್ ಮೇಡಮ್ನವ್ರಿಗೆ ನಾವು ಕಂಪ್ಲೇಂಟ್ಸ್ ಹೇಳ್ತಿರುವೆ, ಅವರು ಬೇರೆ ರೀತಿ ಯಾವುದೋ ನನಗೊಂದು ಸಲಹೆನೂ ಇನ್ನೊಂದು ನನಗೆ ಯಾವುದೋ ಒಂದು ಸೂಚನೆ ಕೊಟ್ಬಿಟ್ಟು ಅವರು ಇಲ್ಲಿಂದ ಕಾಲು ಕಿತ್ತು ಹೋಗ್ತಾರೆ. ಸಮಾಧಾನವಾಗಿ ನಿಂತ್ಕೊಂಡು ನಾವೇನು ಸಮಸ್ಯೆ ತಂದಿದ್ವೋ ಆ ಸಮಸ್ಯೆಗೆ ಸರಿಯಾದ ಮಾಹಿತಿನೂ ಇಲ್ಲ, ಸರಿಯಾದ ಉತ್ತರನೂ ಇಲ್ಲದ ಆ ಯಮ್ಮ ಉದ್ದಟತನದಿಂದ ಹೋಗ್ತಾಳೆ. ಆ ಯಮ್ಮ ತಾಲೂಕು ದಂಡಾಧಿಕಾರಿ ಏನು ಆ ಉದ್ದಟತನ ಇದೆಯಲ್ಲ, ಜಾಸ್ತಿ ದಿನ ನಡೆಯೋದಿಲ್ಲ ಅಂಥೇಳ್ಬಿಟ್ಟು ನಾನಂತೂ ಭಾವಿಸ್ತೀನಿ. ನಾವು ಸಾರ್ವಜನಿಕ ಜೀವನದಲ್ಲಿ ನನ್ನ ವೋಟರ್ ಲಿಸ್ಟಲ್ಲೇ ಮ್ಯಾಪಿಂಗ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಇವರು ಕೊಟ್ಟಿರ್ತಕ್ಕಂಥ ಅಧಿಕಾರಿ ಕೆಲಸ ಮಾಡಲಿಲ್ಲ ಅಂಥೇಳಿ, ಬಿ ಎಲ್ ಒ ಕೆಲಸ ಮಾಡಲಿಲ್ಲ ಅಂಥೇಳಿ ಇವ್ರು ನೋಟಿಸ್ ತರಕ್ಕೆ ಬಂದರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮೊದಲೇ ಹೋಗಿ ಕೇಳಿದ್ರೆ ನಾವು ಆ ವಿಚಾರ ಮೇಡಮ್ನವ್ರಿಗೂ ಗೊತ್ತಿದೆ, ತಹಸೀಲ್ದಾರ್ ಮೇಡಮ್ಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಕೆಲಸ ಮಾಡ್ತಿಲ್ಲ ನಿಜಾನೇ ಅಂತೇಳಿ ಅವ್ರು ಹೇಳ್ತಾರೆ. ಇಲ್ಲಿ ಮೇಡಮ್ನವ್ರಿಗೆ ಬಂದು ಹೇಳಿದ್ರೆ ಅವರು ಉದ್ದಟತನದ ರಸ್ತ ಒಂದು ಉತ್ತರ ಕೊಟ್ಟುಬಿಟ್ಟು ನನ್ನ ಸಂಬಂಧಿಕರ ಅಂತ ಕೇಳ್ತಾರೆ. ಹೌದು, ನಾವೆಲ್ಲ ಈ ನಗರದಲ್ಲಿ ಈ ತಾಲೂಕಲ್ಲಿ ಇರ್ತಕ್ಕಂಥವರೆಲ್ಲ ಮೇಡಮ್ನವ್ರಿಗೆ ಸಂಬಂಧನೇ, ಅರ್ಥ ಮಾಡ್ಕೋಬೇಕು. ಮೇಡಮ್ಮು ಸಂಬಂಧಿಕರು ಅಂತೇಳಿ ಕೇಳಿಬಿಟ್ಟು ಇವರು ನನ್ನನ್ನು ಉಡಾಫೆ ಉತ್ತರ ಕೊಟ್ಟರೆ ನಮ್ಮ ವೋಟರ್ ಲಿಸ್ಟು ನೂರ ತೊಂಬತ್ತೊಂದು ಏನಿದೆಯೋ ಅದೇನಾಗಬೇಕು ಅಂಥೇಳಿ ಗೊತ್ತಿರಬೇಕಲ್ಲ. ನೋವು ನಮಗಲ್ಲ ಆಗೋದು. ನನ್ನ ವೋಟರ್ ಲಿಸ್ಟ್ ನಾನು ಮ್ಯಾಚಿಂಗ್ ಮಾಡ್ಕೊಂಡಿಲ್ಲ ಅಂತೇಳಿದ್ರೆ ಇನ್ನು ಬೇರೆ ಜನಸಾಮಾನ್ಯರ ವೋಟರ್ ಲಿಸ್ಟ್ ಎಷ್ಟು ಮಾತ್ರ ಮ್ಯಾಚಿಂಗ್ ಆಗ್ತದೆ ಆಗಿರ್ತದೆ ಅಂಥೇಳಿ ಒಂದು ದಿವಸ ಆತನಿಗೆ ಫೋನ್ ಮಾಡಿ ಕೇಳ್ತೀವಿ. ಎಂಟು ಪರ್ಸೆಂಟ್ ಮಾಡಿದ್ದ. ಅವನ್ನ ಕರೆಸಿ ಮಸೀದಿ ಹತ್ರ ಕೂರಿಸಿ ನಾವು ಅವನ್ನ ಬೇರೆ ಹುಡುಗರು ಕೊಟ್ಟು ಅವನ್ನ ಮ್ಯಾಚಿಂಗ್ ಮಾಡೋಕ್ಕೆ ಬಿಟ್ವಿ, ಮ್ಯಾಪಿಂಗ್ ಮಾಡೋದಕ್ಕೆ. ಆಗ ಅಲ್ಲಿಂದ ಈಚೆಗೆ ಅವನು ಒಂದು ಹದಿನೆಂಟು ಪರ್ಸೆಂಟ್ ಮಾಡಿದ್ದಾನೆ. ಇನ್ನು ಸಾವಿರದ ನಾಲ್ಕು ನೂರ ವೋಟರ್ ಲಿಸ್ಟಲ್ಲಿ ಈತ ಎಷ್ಟು ಮಾತ್ರ ಮಾಡಿದ್ದಾನೆ ಅಂಥೇಳಿ ಉಸ್ತುವಾರಿ ಇರ್ತಕ್ಕಂಥ ಈ ಅಮ್ಮ ಜವಾಬ್ದಾರಿ ಇಲ್ಲದೆ ನಡ್ಕೊಂಡ್ರೆ ಇನ್ನು ಇದು ಸರಿಯಾಗಿ ನಡೆಯೋದಿಲ್ಲ ಅಂಥೇಳಿ ನಾನಂತೂ ಭಾವಿಸ್ತೀನಿ. ಇದ್ರ ಮೇಲೆ ಮೇಲಾಧಿಕಾರಿಗಳಿಗೆ ನಾವು ನಾವು ಒಂದು ಕಂಪ್ಲೇಂಟ್ ಕೊಟ್ಟು ಉಳ್ಕೆದು ನಮ್ಮ ಕೆಲಸ ನಾವು ಮಾಡಿಸ್ಕೊಳ್ತೀವಿ ಅಂಥೇಳಿ ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ಹೇಳ್ತಿದ್ದೀನಿ.
ನೀವು ವಿದ್ಯಾವಂತರಾದ್ರೆ ಈ ಥರ ಆದರೆ ಇನ್ನು ಅನ್ಎಜುಕೇಟೆಡ್ ಆದ್ರೆ ಹೆಂಗಿರ್ಬೇಕು? ಏನಕ್ಕೆ ಗೊತ್ತಿಲ್ಲ ಅವ್ರಿಗೆ?
ಅನ್ಎಜುಕೇಟೆಡ್ ಏನು ಅಲ್ಲ ಸರ್, ಹದಿನೆಂಟು ಪರ್ಸೆಂಟ್ ಆಗಿದೆ ಈಗ ಅಂತ ಹೇಳಿದ್ರೆ ಇವರು ಮೈನಾರಿಟಿ ಅಂತ ಹೇಳ್ತಾರೆ. ಈ ಅಮ್ಮ ಎಲ್ಲೋ ಹೋಗಿ ಸಭೆ ಮಾಡ್ತಾರೆ, ನಮ್ಗೆ ಯಾರಿಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಈ ಅಮ್ಮ ನಮ್ಗೆ ಹೇಳಿದ್ರೆ ನಾವೇನು ಮಾಹಿತಿ ಕೊಡ್ತಿದ್ದೀವೋ ಅದನ್ನ ಮಾತ್ರ ಕೇಳ್ಬೇಕು ತಾನೆ. ಈ ಅಮ್ಮ ಎಲ್ಲೋ ಹೋಗಿ ಮೈನಾರಿಟಿ ವಾರ್ಡಲ್ಲಿ ಸಭೆ ಮಾಡಿರೋದು, ಅಲ್ಲಿ ಕೆಲಸ ಮಾಡ್ತಿರೋ ಅದ್ರ ಬಗ್ಗೆ ಕಂಪ್ಲೇಂಟ್ ಹೇಳ್ತಿಲ್ಲವಲ್ಲ ನಾವು. ನಾವು ಹೇಳ್ತಿರೋದು ಎಲ್ಲಿ ಕೆಲಸ ಆಗ್ತಿಲ್ವೋ ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾವು ಕೇಳ್ತಿರೋದು.
ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ.
ಉತ್ತರ ಸಿಗಲಿಲ್ಲ. ಆ ಅಮ್ಮನ ಉದ್ದಟತನದಿಂದ ಆ ಅಮ್ಮ ಹೊರಗೆ ಹೋಗ್ತಾಳೆ, ಉತ್ತರನೇ ಕೊಡೋದಿಲ್ಲ.
ಮುಂದಿನ ನಡೆ ನಿಮ್ಮದು?
ಹಾಂ, ಅದ್ಯಾರೋ ಹೋಮ್ ಗಾರ್ಡ್ನ ಒಬ್ಬನ ಇಟ್ಕೊಂಡಿದ್ದಾಳೆ ಈ ಅಮ್ಮ, ಅವ್ರು ಮಾತಾಡೋಕ್ಕೆ ಬಿಡೋದಿಲ್ಲ. ತಾಲೂಕು ದಂಡಾಧಿಕಾರಿ ಈ ರೀತಿ ವರ್ತನೆ ಸರಿ ಇಲ್ಲ ಅನ್ನೋದು.
ಮುಂದಿನ ನಡೆ?
ನಾವೇನು ಅರ್ಜಿ ಕೊಡ್ತೀವಿ, ಡಿ ಸಿ ಅವ್ರಿಗೆ ಅರ್ಜಿ ಕೊಡ್ತೀವಿ, ನಮ್ಮ ಕೆಲಸ ನಾವು ಮಾಡಿಸ್ಕೊಳ್ಳೋದಕ್ಕೆ ಮುಂದೆ ಹೋಗ್ತೀವಿ. ಅದೇನೋ ಇದೇನಾದರೂ ಮುಂದಿನ ದಿನಗಳಲ್ಲಿ ಈ ಮ್ಯಾಪಿಂಗ್ ಆಗದೆ ವೋಟರ್ ಲಿಸ್ಟಲ್ಲಿ ಕಡಿತ ಆದರೆ ಇ ಎಮ್ನ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತೀವಿ ನಾವು ಮೇಲಾಧಿಕಾರಿಗಳಿಗೆ. ಇವರೇ ನೇರ ಕಾರಣ ಇವರೇ. ಇವರು ಬಂದು ಎರಡು ಗಂಟೆನೂ ಕಚೇರಿಯಲ್ಲಿ ಕುತ್ಕೊಳ್ಳೋದಿಲ್ಲ. ನಾವು ದಿನ ಬೆಳಗಾದರೆ ಕೇಳ್ತಾನೆ ಇರ್ತೀವಿ, ಈ ಅಮ್ಮ ಎಷ್ಟು ಮಾತ್ರ ಕಚೇರಿ ಕೆಲಸ, ಎಂಟು ಗಂಟೆ ಕೆಲಸ ಎಲ್ಲಿ ಮಾಡ್ತಾರೋ ಅನ್ನೋದು ನಮಗೂ ಬೇಕಿದೆ. ನಾಗರಿಕರು ನಾವು, ಈ ನಗರದ ನಾಗರಿಕರು ನಾವು. ಹಾಗಾಗಿ ನಮ್ಮ ಟ್ಯಾಕ್ಸ್ ದುಡ್ಡಿಂದಾನೇ ಈ ಅಮ್ಮನ ಸಂಬಳ ಹೋಗೋದು. ಈ ಅಮ್ಮ ಎರಡು ಗಂಟೆನೂ ಚೇರ್ ಮೇಲೆ ಕುತ್ಕೊಳ್ಳೋದಿಲ್ಲ ಅಂತ ಹೇಳಿದ್ರೆ ನಮಗೂ ಗೊತ್ತಿದೆ ಮಾತಾಡೋದು ಮುಂದಿನ ದಿನಗಳಲ್ಲಿ.